ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಹಾಸನಾಂಬ ಟೆಂಪಲ್ ಹತ್ರ ಬಂದಿದ್ದೀನಿ. ನಿನ್ನೆ ತಾನೇ ಗುರುವಾರ ಹಾಸನಾಂಬ ದೇವಿ ಬಾಗಿಲು ಓಪನ್ ಆಗಿದೆ. ಅಂದರೆ ಇವತ್ತು ಶುಕ್ರವಾರ ಸಾರ್ವಜನಿಕರ ದರ್ಶನಕ್ಕೆ ಇವತ್ತು ಬಿಟ್ಟಿದ್ದಾರೆ. ಅಂದರೆ 7 ಗಂಟೆವರೆಗೂ ಮಾತ್ರನೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡೋಣ ಯಾವ ಥರ ರೆಡಿ ಮಾಡ್ಕೊಂಡಿದ್ದಾರೆ, ಯಾವ ಥರ ಪ್ರಿಪ್ರೇಷನ್ ಆಗಿದೆ, ಪ್ರತಿಯೊಂದು ಸಹ ತೋರಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ಗೋಲ್ಡ್ ಪಾಸ್ ಎಂಟ್ರಿ. ಅಂದರೆ MLA, MPಗಳು ಅಥವಾ ಬೇರೆ ಯಾರು ಮಿನಿಸ್ಟ್ರುಗಳು ಬಂತು ಅಂದರೆ ಹೋಗುವಂತಹ ಜಾಗ ಇದು. ಹಾಗೆ ಈ ಕಡೆ ಬಂತು ಅಂದರೆ ಧರ್ಮ ದರ್ಶನದಿಂದ ಬರುವಂಥ ಕ್ಯೂ ಸಹ ನೋಡ್ಬೋದು. ಈ ಕಡೆ ಆ ಕಡೆ ಲೈನಲ್ಲಿ ಸಾಲುದ್ದಕ್ಕೆ ಹೋಗ್ತಿದ್ದಾರಲ್ಲ, ಅವರೆಲ್ಲ ಧರ್ಮ ದರ್ಶನದಲ್ಲಿ ಸಾಲಾಗಿ ಬರ್ತಿರುವಂಥ ಕ್ಯೂಗಳಾಗಿ ಆಗಿರುತ್ತೆ. ಅಂದರೆ ಹಬ್ಬ ಅಂದರು 1 ಅವರ್ 2 ಅವರಿಂದ ಅವರು ಸಹ ಕ್ಯೂನಲ್ಲಿ ನಿಂತು ಬರ್ತಿರುವಂಥವ್ರು. ಈಗ ಇಲ್ಲೇನು ಹೋಗ್ತಿದ್ದಾರೆ, 1000 ರೂಪಾಯಿ ಟಿಕೆಟ್ ತೊಗೊಂಡು ಬರ್ತಿರುವಂಥ ಜನರು ಇವರು. ನೋಡಿ ಈ ಕ್ಯೂವಲ್ಲಿ ಏನಿದೆ, ಇದು 1000 ರೂಪಾಯಿ ಟಿಕೆಟ್ ತೊಗೊಂಡು ಬರ್ತಿರುವಂಥವ್ರು ಬರ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಒಬ್ಬರಾಗಿ ಬರ್ತಾ ಇದ್ದಾರೆ. ಇದು 1000 ರೂಪಾಯಿ ಕೌಂಟರ್. ಆ ಕಡೆ ಬರ್ತಿರುವಂಥವ್ರು ಧರ್ಮದರ್ಶನದಲ್ಲಿ ಬರ್ತಿರುವಂಥ ಕ್ಯೂ. ಹಾಗೆ 300 ರೂಪಾಯಿ ಟಿಕೆಟ್ ಕೊಟ್ಟು ಬರುವಂಥ ಕ್ಯೂಗಳು ಆಗಿರ್ಬೋದು ಅಥವಾ 1000 ರೂಪಾಯಿ ಕೊಟ್ಟು ಬರುವಂಥ ಕ್ಯೂಗಳಾಗಿರ್ಬೋದು, ಸಪ್ರೇಟ್ ಸಪ್ರೇಟ್ ಲೈನ್ಸ್ಗಳನ್ನ ಮಾಡಿದ್ದಾರೆ. ಅವರು ಎಲ್ಲ ಸೇರಿ ಒಂದು ಕಡೆಗೆ ಹೋಗ್ತಾರೆ, ಅಲ್ಲಿಂದ ಎಲ್ಲರೂ ಒಟ್ಟಿಗೆ ಹೋಗ್ತಾರೆ. ಆ ಥರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಮಾತ್ರ.
ಮೇಡಮ್, 1000 ರೂಪಾಯಿ ಪಾಸ್ ಇದು.
ಹಾಂ,
ಈ 1000 ರೂಪಾಯಿ ಕೌಂಟರು ಇದು. ಬರ್ತಾ ಇದ್ದಾರೆ. ನೋಡಿ, ಇವಾಗ ಟೈಮಿಂಗ್ಸ್ ಬಂದು ಟೈಮ್ ಬಂದು ಇವಾಗ 6:30. ಎಷ್ಟೊಂದು ಜನ ಕ್ರೌಡ್ ನೋಡಿ ಹೋಗ್ತಾ ಇದ್ದಾರೆ, ಸುಮಾರು ಜನ ಹೋಗ್ತಿದ್ದಾರೆ. ಅಂದರೆ ಆಲ್ರೆಡಿ ನಾವು ಹಾಸನಾಂಬ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಬಿಡ್ತಾ ಇದ್ದಾರೆ. 7 ಗಂಟೆಗೆ ಕ್ಲೋಸ್ ಅಂತ ಹೇಳಿದ್ದಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ 7 ಗಂಟೆಗೆ ಕ್ಲೋಸ್ ಅಂತ ಹೇಳಿದ್ದಾರೆ. ಆದರೂ ಇಷ್ಟೊಂದು ಜನ ಬರ್ತಾ ಇದ್ದಾರೆ. ನೋಡೋಣ ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ, ಎಷ್ಟು ಗಂಟೆಗೆ ದರ್ಶನ ಮುಗಿಸ್ತಾರೆ ನೋಡ್ತೀವಿ. ಇಲ್ಲಿ ಸುಮಾರು ಜನ, ಇನ್ನೂ ಸುಮಾರು ಜನ ಕ್ರೌಡ್ ಇದೆ. ನೋಡಿ ಬರ್ತಾ ಇರ್ಬೋದು ನೋಡಿ, ಎಷ್ಟೊಂದು ಜನ ಬರ್ತಿದ್ದಾರೆ ನೋಡಿ, ಹಂಗೇನೆ ತುಂಬ ಕ್ರೌಡ್ ಇದೆ. ಇದಕ್ಕೆ ಎಲ್ಲ ಥರದ ಬಿಗಿ ಭದ್ರತೆಯೊಂದಿಗೆ ಹೋಗ್ತಾ ಇದೆ. ಜನಗಳು ತುಂಬ ಜನ ಬರ್ತಾ ಇದ್ದಾರೆ. ತುಂಬ ಅಂದರೆ ಫಸ್ಟ್ನೇ ದಿನ ಇವತ್ತು ಓಪನ್ ಆಗಿರೋದ್ರಿಂದ ತುಂಬ ಕ್ರೌಡ್ ಇದೆ. ಸ್ಕ್ರೀನಲ್ಲೂ ಸಹ ಕಾಣಿಸ್ತಾ ಇರುತ್ತೆ. ಭಕ್ತಾದಿಗಳು ಬರ್ತಾ ಇರ್ಬೇಕಾದ್ರೂ ಸಹ ನೋಡ್ಕೊಂಡು ಹೋಗ್ತಾ ಇರ್ಬೋದು. ಸಾಲು ಸಾಲಾಗಿ ಬರ್ತಾ ಇದ್ದಾರೆ, ಹಿಂಗೆ ಹೋಗ್ತಾ ಇದ್ದಾರೆ. ಆ ಕಡೆಯಿಂದ ಸಹ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಆ ಕಡೆ ಯಾರು ಬರ್ತಾರೆ ಸಹ ಇಲ್ಲಿ ಕ್ಲಿಯರ್ ಆಗುತ್ತೆ ನೋಡಿ. ಸಿಂಗಲ್ ಲೈನ್ ಮಾಡಿದ್ದಾರೆ.
ಸರ್, ಹಾಂ, ಇಲ್ಲಿ ನೀರಿನ ವ್ಯವಸ್ಥೆನೂ ಸಹ ಮಾಡಿದ್ದಾರೆ ನೋಡಿ.
ನೀರಿನ ಪಾಯಿಂಟ್.
ಇಲ್ಲಿ ಬರ್ತಿದ್ದವ್ರಿಗೂ ಸಹ ನೀರಿನ ವ್ಯವಸ್ಥೆನೂ ಸಹ ಇದೆ ಇಲ್ಲಿ. ನೋಡಿ, ಬರ್ತಾ ಇದ್ದಾರೆ, ನೀರು ಕುಡ್ಕೊಂಡು ಸಹ ದರ್ಶನಕ್ಕೆ ಹೋಗ್ತಿದ್ದಾರೆ. ಸಾಲು ಸಾಲಾಗಿ ಸಾಲಾಗಿ ಹೋಗ್ತಿದ್ದಾರೆ ನೋಡಿ. ಅಲ್ಲಿ ನೀರಿನ ಕ್ಯಾನ್ಗಳು ಬರ್ತಾ ಇದೆ, ಒಂದೊಂದಾಗಿ ಒಂದೊಂದಾಗಿ ತಗೊಂಬರ್ತಿದ್ದಾರೆ. ಅಂದರೆ ಯಾವ ಥರ ತೊಂದರೆ ಆಗದೆ ಇರೋ ಥರ ಮಾಡ್ತಿದ್ದಾರೆ. ಒಟ್ಟು ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡ್ತಿದ್ದಾರೆ ನೋಡಿ. ಯಾವ ಥರ ಗದ್ದಲಗಳಿಲ್ಲ, ಕೂಗಾಟ ಇಲ್ಲ, ಆರಾಮಾಗಿ ನಿಧಾನಕ್ಕೆ ಆರಾಮಾಗಿ ಅಲ್ಲಿ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಬಂದಿರೋದು ನೀವು ಎಷ್ಟು
ನಾವು ಬೆಳಗ್ಗೆ 6 ಗಂಟೆಯಿಂದ ನೈಟ್ 10 ಗಂಟೆ, 10 ಗಂಟೆ.
ಎಷ್ಟು ಗಂಟೆವರೆಗೆ ಡ್ಯೂಟಿ? 10 ಗಂಟೆವರೆಗೂ ಇರಬೇಕು. ಯಾವ ಊರು?
ಮೈಸೂರು ಡಿಸ್ಟ್ರಿಕ್ಟ್.
ಮೈಸೂರಾ? ಮೈಸೂರಿಂದ ಬಂದಿರೋದಾ?
ಹ್ಞೂ ಹ್ಞೂ ಕೊಟ್ಟಿದ್ದಾರೆ.
ಉಳ್ಕೊಳ್ಳೋಕ್ಕೆಲ್ಲ ಜಾಗ ಕೊಟ್ಟಿದ್ದಾರಾ? ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಅಲ್ಲೇ ಮಾಡಿದ್ದಾರೆ.
ಇಲ್ಲಿನ ಪೊಲೀಸ್?
ಚೆನ್ನಕೇಶವ ಚೌಟ್ರಿ ಅಂದ್ಬಿಟ್ಟು ಚೌಟ್ರಿಲಿ ಮಾಡಿದ್ದಾರೆ.
ಹಾಂ, ಓಕೆ.
ಅಲ್ಲಿ ಒಂದು 1 ಕಿಲೋಮೀಟ್ರ್ ವಾಕಿಂಗ್ ಐತೆ, ಬಂದು ಮಾಡ್ಕೊ ಹೋಯ್ತು.
ಹೌದಾ? ಮತ್ತು ಒಳಗಡೆಗೆಲ್ಲ ಹೋಗಿ ಬಂದೆಲ್ಲ ಮಾಡ್ಬೋದಲ್ಲ?
ಹ್ಞೂ
ಹೋಗಿ ಬಂದೆಲ್ಲ ಬಿಡ್ತಾಯಿದ್ದಾರೆ ಒಳಗಡೆಗೆಲ್ಲ?
ಗೊತ್ತಿರೋ ಅಂದರೆ ಪಾಪು ಇರೋರು, ಚಿಕ್ಕ ಪಾಪು ಇರೋರು ಕಳಿಸ್ಕೊಡ್ತೀವಿ.
ಹಾಂ,
ಅಂದರೆ ಇನ್ನೊಂದು ಟೀಮು ಎಕ್ಸ್ಟ್ರಾ ಇರ್ತದೆ.
ಹೌದೌದು.
ಆಮೇಲೆ ಕೆಲವೊಂದು ಜನಗಳು ಯಾರು ಕೇಳಲ್ಲ, ಅಲ್ವಾ?
ಹಾಂ ಹಾಂ, ಹೌದು.
ಒಬ್ರಿಗೊಬ್ರು ತಳ್ಳಾಡ್ತಾರೆ, ಅವರವರೇ ರೇಗಾಡ್ತಾರೆ.
ಹ್ಞೂ, ನಿಮಗೆ ನೀರಿನ ವ್ಯವಸ್ಥೆ ಎಲ್ಲ ಆಗ್ತಿದೆಯಾ?
ಕೊಡ್ತಾರೆ.
ಪರವಾಗಿಲ್ಲ. ಇನ್ನು ಪೊಲೀಸ್ ಸಿಬ್ಬಂದಿನ ಕೇಳಿದೆ. ಪ್ರತಿಯೊಂದು ವ್ಯವಸ್ಥೆ ಅಂದರೆ ಆ್ಯಕ್ಚುಲಿ ಫಸ್ಟು ನಮಗೆ ಪೊಲೀಸವರು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಅವರಿಗೆ ವ್ಯವಸ್ಥಿತವಾಗಿ ಏನೇನು ಬರುತ್ತೆ ಅವೆಲ್ಲ ಬಂತು ಅಂದರೆ ಇವು ಜನಗಳನ್ನ ಬೇಕಾದ್ರೆ ಕಂಟ್ರೋಲ್ ಮಾಡ್ಬೋದು, ಇಲ್ಲಾಂದ್ರೆ ಅವರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ನೋಡಿ, ಎಷ್ಟೊಂದು ಜನ ಬರ್ತಾ ಇದ್ದಾರೆ. 7 ಗಂಟೆ ಕ್ಲೋಸ್ ಆದ್ರೂ ಸಹ ಇಷ್ಟೊಂದು ಜನ ಸಾಗರ ಬರ್ತಾನೆ ಇದೆ. ನೋಡಬೇಕು, ನಾಳೆ ನಾಡಿದ್ರಿಂದ ಜನ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ಮೊದಲನೇ ದಿನನೇ ಇಷ್ಟು ಜನ ಬರ್ತಾ ಇರೋದ್ರಿಂದ ನೋಡಬೇಕು ಯಾವ ಥರ ಆಗುತ್ತೆ ಮುಂದೆ, ಹೆಂಗೆ ಏನು ಅನ್ನೋದ್ರ ಬಗ್ಗೆ ನೋಡೋಣ. ಸರ್ನ ಕೇಳ್ಕೊಂಡು ಮುಂದೆ ಹೋಗ್ತೀವಿ. ನೋಡಿ, ಇಲ್ಲಿ ಅಂದರೆ ಇಲ್ಲಿ ಹೋಗ್ತಿರೋರು ಸಿಂಗಲ್ ಸಿಂಗಲ್ ವೇನಲ್ಲಿ ಹೋಗ್ತಾ ಇದ್ದಾರೆ. ಹೋಗ್ತಾ ಇರ್ಬೋದು. ಇಲ್ಲಿ ಸಹ ಮಗುನ ಸಹ ಆಗದಲ್ಲಿ ಕೂರಿಸ್ಕೊಂಡಿದ್ದಾರೆ ಇಲ್ಲಿ ಹೊರಗಡೆ ಬಂದು. NCC ಮಕ್ಕಳು ಸಹ ಇಲ್ಲಿ ಕೆಲಸ ಮಾಡ್ತಾರೆ. ಅವರು ಸಹ ತುಂಬ ಜಾಗರೂಕತೆಯಿಂದ ಕೆಲಸ ಮಾಡ್ತಿದ್ದಾರೆ. ಹಾಂ ಹಾಂ, ಅಲ್ಲಿ ಈಗ ನಾವು ಸಹ ಸಾಲಿನಲ್ಲಿ ಈಗ ಜಾಯಿನ್ ಆದ್ವಿ. ಇವಾಗ ಮುಂದೆ ನೋಡೋಣ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ. 7 ಗಂಟೆ ಕ್ಲೋಸ್ ಅಂತ ಹೇಳಿದ್ದಾರೆ. ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ನೋಡೋಣ, ಒಳಗಿನ ಸಾಲಿಗೆ ಹೋಗ್ತೀವಿ ಇವಾಗ. ನೋಡೋಣ ಮುಂದೆ ಏನೇನೆಲ್ಲ ಇರುತ್ತೆ, ನೋಡ್ತಾ ತೋರಿಸ್ತಾ ಹೋಗ್ತೀನಿ. ಯಾಕೆಂದರೆ ಕ್ರೌಡ್ ಜಾಸ್ತಿ ಆಗ್ತದೆ. ಆ ಕಡೆ ನೋಡ್ತಾ ಇರ್ಬೋದು, ಇನ್ನೂ ಬ್ಯಾರಿಕೇಡ್ಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸದ್ಯಕ್ಕೆ ಕ್ಲೋಸ್ ಮಾಡಿದ್ದಾರೆ ಇವತ್ತು. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಈಗ ಕ್ರೌಡ್ ನೋಡಿ, ಇಲ್ಲಿ ಬಂದು ಬ್ಯಾರಿಕೇಡ್ಗಳನ್ನ ನೋಡ್ಬೋದು. ಇಲ್ಲಿ ಈ ಸರಿ ಗಟ್ಟುಮುಟ್ಟಾಗಿ ನೀಟಾಗಿ ಮಾಡಿದ್ದಾರೆ. NCC ಕ್ಲಬ್ಗಳು ಅವರು, ಇವರು ಈ NCC work ಮಾಡೋರು ಸಹ ಬಂದಿದ್ದಾರೆ. ಕೇಳೋಣ ಅವ್ರು ಎಲ್ಲಿಂದ ಬಂದಿರೋದು ಏನಂತ ಕೇಳೋಣ. ಮೇಡಮ್ ಅವರು ಲೋಕಲ್ಸ್, ಕೆಲವರು ಲೋಕಲ್ಸ್ನ ಕೆಲವು ಹೊರಗಡೆಯಿಂದ ತರಿಸಿರ್ತಾರೆ. ಮೇಡಮ್, ಯಾವ ಊರು ನಿಮ್ಮದು? ಹಾಸನ ಲೋಕಲ್ಲೇನಾ? ಲೋಕಲ್ಸ್ನ ಹಾಕಿದ್ದಾರೆ, ಪರವಾಗಿಲ್ಲ. ಕೆಲವರು ಹೊರಗಡೆಯಿಂದ ಕರ್ಸ್ಕೊಂಡಿದ್ದಾರೆ, ನೋಡೋಣ. NCCಯಿಂದನಾ? NCC students ಸಹ ಇಲ್ಲಿ ಕೆಲಸ ಮಾಡ್ತಿರೋದು. ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂತ ಏನಾದ್ರು ಗೊತ್ತಾ? ಎಷ್ಟು ಟೋಟಲು? 678 ಅಂತೆ ಒಟ್ಟು. ಟೋಟಲ್ಲು 678 ಜನ NCC ಸ್ಟೂಡೆಂಟ್ಸ್ಗಳು ಸಹ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ನಿಮ್ಮದು NCCನಾ?
NCC ಅಲ್ಲ, ಸ್ಪೋರ್ಟ್ಸ್
ಸ್ಪೋರ್ಟ್ಸ್ ಅಂಡ್ ಗೈಡ್ಸಾ? ಯಾವರು? ಹಾಸನ, ಕೋಲಾರದಿಂದ ಬಂದಿರೋದಾ? ಯಾಕೆ ನೋಡಿ, NCC ಕೋಲಾರದಿಂದ ಬಂದಿದ್ದಾರೆ ಅವರು. ನೋಡಿ, ಇದು ಸಹ ನಿಮ್ದು ಹಾಸನೇನಾ? ಹಾಸನ. ಕೆಲವರು ಹಾಸನದಿಂದ ಬಂದಿದ್ದಾರೆ, ಕೆಲವರು NCC ಅವರು ಕೋಲಾರದಿಂದ ಬಂದಿದ್ದಾರೆ. ಇವರು ಕೋಲಾರದಿಂದ ಬಂದಿದ್ದಾರೆ. ಬ್ರೋ ಬ್ರೋ ಒಂದು ಹಾಯ್ ಮಾಡ್ಬಿಡಿ. ಕೋಲಾರದಿಂದ ಬಂದಿದ್ದಾರೆ. ನೋಡ್ತಾ ಇರ್ಬೋದು, ತುಂಬ ಜನ ಕ್ರೌಡ್ಗಳು ಹೋಗ್ತಾ ಇದ್ದಾರೆ. ನೋಡೋಣ, ಜನಗಳನ್ನ ಮಾತಾಡ್ಸಂಗಿದ್ರೆ ಮಾತಾಡಿಸ್ತೀನಿ ಮುಂದೆ ಹೋಗ್ತಾ ಅಂತ. ಯಾಕೆ ಜನಗಳಿಗೆ ಅವ್ರಿಗೆ ಇಷ್ಟ ಆದರೆ ಜಿಲ್ಲಾಡಳಿತ ಗೆದ್ದಂಗೆನೆ. ಸೊ ಅದಕ್ಕೋಸ್ಕರ ನೋಡೋಣ, ಕೆಲವ್ರನ್ನ ಮಾತಾಡಿಸ್ತೀನಿ, ಮಾತಾಡ್ಸಕ್ಕೆ ಟ್ರೈ ಆದರೆ ಅವ್ರನ್ನ ಸಹ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ. ಮುಂದೆ ನೋಡ್ತಾ ಇರ್ಬೋದು, ಫ್ಯಾನ್ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಭಕ್ತಾದಿಗಳಿಗೆ ಬರ್ತಾ ಇರ್ಬೇಕಾದ್ರೆ ಫ್ಯಾನ್ ವ್ಯವಸ್ಥೆನೂ ಸಹ ಇದೆ ನೋಡಿ. ಇಲ್ಲ ಸ್ಕ್ರೀನ್ ವ್ಯವಸ್ಥೆನೂ ಇದೆ. ಹೋಗ್ತಾ ಇರ್ಬೇಕಾದ್ರೆ ಇಲ್ಲೂ ಸಹ ಸ್ಕ್ರೀನಲ್ಲೂ ಸಹ ನೋಡ್ತಾ ಇರ್ಬೋದು ನಾವು. ಯಾವ ನಿಮ್ಮದು? ಕೋಲಾರಿಂದ ಸುಮಾರು NCC ಹುಡುಗರುಗಳು ಬಂದಿದ್ದಾರೆ. ನೋಡೋಣ, ಅವ್ರ ಹೆಸರುಗಳನ್ನ ಕೇಳ್ತೀನಿ. ಪಾಪ ಅವರು ಬೆಳಗ್ಗೆ ರಾತ್ರಿ ಎಲ್ಲ ಕೆಲಸ ಮಾಡ್ತಿದ್ದಾರೆ ಅವರು ಸಹ. ಅವ್ರ ಹೆಸರುಗಳನ್ನ ಕೇಳೋಣ. ಪಾಪ ಈಗ ಮಾತಾಡ್ಸೋಕ್ಕಾಗಲ್ಲ ಜನಗಳ ಜೊತೆ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ಮೂವ್ ಆಗ್ತಿರೋದ್ರಿಂದ ಮಾತಾಡ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ನಾವು ಒಬ್ರನ್ನ ಮಾತಾಡ್ಸೋಕೆ ನಿಲ್ಸ್ಕೊಂಡ್ರೆ ಹಿಂದ್ಗಡೆ ಬರೋರಿಗೆ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಸುಮ್ಮನೆ ಜಸ್ಟ್ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು 3 ಲೈನ್ ಇದೆ, 3-4 ರೋ ಇದೆ. ಹಾಂ, ಓಕೆ ಓಕೆ. ಯಾವ ಊರು? ಕೋಲಾರನ್ನ. ಎಲ್ಲ ಫುಲ್ ಎಷ್ಟು ಜನ ಬಂದಿದ್ದಾರೆ ಟೋಟಲ್ಲು? 650 ಜನ. ನಿಲ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಒಟ್ಟು ಕೋಲಾರದಿಂದ ಒಟ್ಟು 650 ಜನ ಬಂದಿದ್ದಾರಂತೆ ಸ್ಪೋರ್ಟ್ಸ್ ಅಂಡ್ ಗೈಡ್ಸ್ ಅವರು ಹುಡುಗರುಗಳು. ನೋಡೋಣ, ಪಾಪ ಅಲ್ಲೊಂದು ಇಬ್ಬರು ಇದ್ದಾರೆ, ಅವ್ರನ್ನ ಸಹ ಮಾತಾಡ್ಸೋಣ. ಪಾಪ ಕೋಲಾರದಿಂದ ಬಂದಿದ್ದಾರೆ ನಮ್ಮ ಹಾಸನ್ಗೆ, ಅವ್ರನ್ನ ಮಾತಾಡ್ಸೋಣ ಇವಾಗ. ಪಾಪ ಅವ್ರ ಹೆಸ್ರೇನು, ಎಷ್ಟೊತ್ತಿಗೆ ಬಂದರು ಕೇಳೋಣ. ಬ್ರೋ, ಎಷ್ಟೊತ್ತಿಗೆ ಬಂದ್ರಿ ನೀವು? ಎಷ್ಟು ಗಂಟೆಗೆ ಬಂದ್ರಿ?
ನಾವು ಬೆಳಿಗ್ಗೆ 6 ಗಂಟೆಗೆ.
ಬೆಳಗ್ಗೆ 6 ಗಂಟೆಗೆ ಬಂದ್ರ? ನಿಮ್ಮ ಹೆಸರು?
ನಮ್ಮ ಹೆಸರು ಅಫಿಕ್.
ಅಫಿಕ್. ನಿಮ್ಮ ಹೆಸರು? Naseem. Okay, thank you bro. ನಿಮ್ಮ ಹೆಸರೇನು ಹೇಳ್ಬಿಡಿ. ಸುಭಾಷ್. Thank you bro, ನಮ್ಮ ಹಾಸನ ಹುಡುಗ ಬಂದು ಹೆಲ್ಪ್ ಮಾಡ್ತಿರೋದಕ್ಕೆ. ಬ್ರೋ ಇನ್ನೂ ಹೇಳಿ. ಹಾಂ, ನಮ್ಮ ಚಾನಲ್ Appu travelling follow ಮಾಡಿ. Appu travelling. ಹಾಂ, ಏನದು? ಹಾಂ, ಸ್ಕ್ಯಾನರಾ? ಹಾಂ, ಏನು ಟಿಕೆಟ್ ಕೊಡ್ತಾರೆ ಸ್ಕ್ಯಾನರ್ ಇಲ್ಲಿ ಸ್ಕ್ಯಾನ್ ಆಗುತ್ತೆ ಏನೇನು ಅನ್ನೋದ್ರ ಬಗ್ಗೆ ಫುಲ್ ಮಾಹಿತಿ ಸಿಗುತ್ತೆ ಇಲ್ಲಿ. ನೋಡಿ ವ್ಯವಸ್ಥೆ ಅಲ್ಲೂ ಸಹ ಹಾಕಿದ್ದಾರೆ, ಡಿಸ್ಪ್ಲೇನಲ್ಲೂ ಹಾಕಿದ್ದಾರೆ.
ಇನ್ನು ಮುಂದೆ ಹೋಗ್ತಿರ್ಬೋದು, ಈಗೆಲ್ಲ ಒಂದೊಂದಾಗಿ ಒಂದಾಗಿ ಖಾಲಿ ಆಗ್ತಿದ್ದಾರೆ. ಈಗ ಒಂದೇ ಲೈನ್ ರೂಮ್ ಮಾಡಿದ್ದಾರೆ. ಫೈನಲಿ ಈಗ ಒಳಗಡೆಗೆ ಬಂದ್ವಿ ನಾವು. ಇನ್ನೇನು ನೋಡಿ, ಮರ ಕಾಣಿಸ್ತಾ ಇದೆ. ಇನ್ನೇನು ಒಳಗಡೆ ಬಂತು ಅಂದರೆ ಇಲ್ಲೊಂದು ಒಂದು 10 ಸುತ್ತು ಸುತ್ತಿ ಒಳಗಡೆ ಹೋಗಬೇಕು. ಕ್ಲೋಸ್ ಮಾಡಿದ್ದಾರೆ. ನಾಳೆ ನಾಡ್ದಿಂದ ಓಪನ್ ಆಗುತ್ತೆ ಇವೆಲ್ಲ. ಯಾಕೆ ಎಲ್ಲ ಕೌಂಟ್ರುಗಳು ಓಪನ್ ಆಗೋದ್ರಿಂದ ಶನಿವಾರದಿಂದ ತುಂಬ ಕ್ರೌಡ್ ಆಗುತ್ತೆ. ಸೊ ಎಲ್ಲದೂ ಓಪನ್ ಮಾಡ್ತಾರೆ. ಸರ್, ಯಾವ ಊರು? ಯಾವ ಊರು?
ನಾವಾ?
ಹಾಂ.
ಇದೇ ಊರು.
ಇದೇ ಊರು ಹಾಸನೇನಾ? ಹಾಸನ ಆದರೂ ಓಕೆ. ಬೇರೆ ಕಡೆ ನಮ್ದು ಹಾಸನ ಲೋಕಲ್. ಫಾಸ್ಟಾಗಿ ಹೋಗ್ಬೇಕಾಗತ್ತೆ ಎಂದಿನಂತೆ. ಇಲ್ಲಿ ನೋಡಿ, ಗರ್ಭಗುಡಿ ಹತ್ತತ್ರ ಬಂದಾಯಿತು ನಾವು. ಇನ್ನು ಎಲ್ಲ ಫಾಸ್ಟಾಗಿ ಹೋಗಬೇಕು. 7 ಗಂಟೆಗೆ ಆಗಿರೋದ್ರಿಂದ ಫಾಸ್ಟಾಗಿ ಹೋಗಿ ದರ್ಶನ ಮಾಡ್ಕೋಬೇಕು ಅಷ್ಟೇ. ಬನ್ನಿ, ಫಾಸ್ಟಾಗಿ ಹೋಗೋಣ. ಇನ್ನು 7 ಗಂಟೆ ಕ್ಲೋಸ್ ಅಂತೆಲ್ಲ ಓಡೋಯ್ತಾ ಇದ್ದಾರೆ ಗುರು. ಹೋದ ಸಲ ಹಿಂಗೆ ಆಗಿತ್ತು, ಈ ಸಲ ಸಹ 7 ಗಂಟೆ ಕ್ಲೋಸ್ ಅಂತ ಓಡೋಡೋಯ್ತಾ ಇದ್ದಾರೆ ಎಲ್ಲರೂ.